Kalayanakarnataka, ಉತ್ತರ ಕರ್ನಾಟಕ, ವಿಶೇಷವಾಗಿ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ನಮ್ಮ ರೈತರ ಬದುಕು ಯಾವುದ್ರ ಮೇಲೆ ಅವಲಂಬನೆ ಆಗಿದೆ ಅಂದ್ರೆ ಈ ತೊಗರಿ ಮೇಲೆ ಮಾತ್ರ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ವಿನಂತಿಯನ್ನ ಮಾಡ್ತೇನೆ, ಒಂದ್ ವೇಳೆ ಈ ತೊಗರಿ ಹೋಯ್ತು, ನಮ್ಮ ರೈತರ ಬದುಕು ಮುಗೀತು. ನಮ್ಮ ತೊಗರಿ ಬರೀ ಒಂದು ಸ್ವಲ್ಪ ನೀರ್ ಹತ್ತಂದ್ರೂ ಇದು ಬಿಸಿಲು ಬಿತ್ತಂದ್ರೆ ಕೆಂಪುಗಾಗ ಹೋಗ್ತದ. ಇವತ್ತ ಸುಮಾರು 5 ಅಡಿ ನೀರೊಳಗೆ ನಿಂತಂತ ತೊಗರಿ ಬೆಳೆ ಏನಾಗಬಹುದು ಅಂತಕ್ಕಂಥದ್ದು ತಾವು ಕಲ್ಪನೆ ಮಾಡ್ಕೊಳ್ರಿ. ನಾನು ವಿನಂತಿಯನ್ನ ಮಾಡ್ತೇನೆ, ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ನಮ್ಮ ರೈತರಿಗೆ ಕಷ್ಟ ತಪ್ಪಿದ್ದಲ್ಲ. ನಮ್ಮ ರೈತರಿಗೆ ಸುಖ ಇಲ್ಲ ಈ ಭಾಗದ ರೈತರಿಗೆ. ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ಈ ಸಲ ಅತಿಯಾದ ಮಳೆಯಿಂದ, ವಿಪರೀತ ಮಳೆಯಿಂದ ರೈತರ ಬದುಕು ಬರಡಾಗಿದೆ. ನಾನು ಸಂಬಂಧಪಟ್ಟಂತ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಜೊತೆಯಲ್ಲಿ ಕರ್ಕೊಂಡು ಈ ಹೊಲದ ಮಾಲೀಕರಾದಂತ ರೈತರಿಗೆ ಸಂಗಡ ಕರ್ಕೊಂಡ್ಬಂದು ನಾನು ಈಗ ತಮಗ್ ತೋರಿಸ್ತಕ್ಕಂತ ಪ್ರಯತ್ನ ಮಾಡಿದ್ದೇನೆ. ಇದು ಒಂದು ಭಾಗ ಅಷ್ಟೇ. ಸಮಸ್ತ basavakalyanaದ ಎಲ್ಲ ಬೆಳೆ ಈ ಸಲ ನೀರಲ್ಲಿ ಮುಳುಗ್ ಹೋಗಿದೆ. ಆ ಏನು ಉದ್ದ ಹೆಸರ ರಾಶಿ ಆದ್ರೂ ಕೂಡ ಆ ರಾಶಿ ಒಯ್ದು ದನದ ಎದುರು ಇಟ್ಟರೂ ಕೂಡ ತಿಂತಕ್ಕಂತ ಪರಿಸ್ಥಿತಿ ಇಲ್ಲ. ರೈತರು ಯಾವ ರೀತಿ ಬದುಕಬೇಕು, ರೈತರ ಮುಂದಿನ ಭವಿಷ್ಯ ಏನು? ನಾವು ರೈತರು ಮಾತೆತ್ತರ ರೈತ ಜೀವನಾಡಿ, ರೈತನಿಂದೇ ನಮ್ಮ ಬದುಕಂತೇಳಿ ನಾವು ಎಲ್ಲರೂ ರಾಜಕಾರಣಿಗಳು ಭಾಷಣ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ನಿಮ್ಗ ಈ ಭಾಗದ ಶಾಸಕನಾಗಿ, ಇಲ್ಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಇದು ತಾವು ಒಂದು ಹೊಲ ಅಷ್ಟೇ ನೋಡ್ತಾ ಇದ್ದೀರಿ, ಇದಕ್ಕಿಂತ ದುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು, ಇದಕ್ಕಿಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸುಮಾರು 1,000 ಕಡೆ ತಾವು ಏನಾರ ಬಂದ್ರೆ ನಾನು ನಿಮ್ಗೆ ತೋರಿಸಬಹುದು. 1,000 ಕಡೆ ಅದೆಷ್ಟು ಸಾವಿರ ಹೆಕ್ಟೇರ್ ತೊಗರಿ, ಅದೆಷ್ಟು ಸಾವಿರ ಹೆಕ್ಟೇರ್ ಸೋಯಾಬೀನ್, ಉದ್ದ, ಹೆಸರು, ಎಳ್ಳ ಪ್ರತಿಯೊಬ್ಬರು ಬೆಳೆದು ದಸರಾ ದೀಪಾವಳಿ ಮಾಡಬೇಕು ಅಂತಕ್ಕಂಥ ರೈತರ ಬಾಯ್ದೊಳಗ ಈ ಸಲದ ಮಳೆಯಿಂದ ಮಣ್ಣು ಬಿದ್ದಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಕೃಷಿ ಸಚಿವರೇ, ದಯಮಾಡಿ ಏನು ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಅವರು ಬಂದು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ, ನಮ್ಮ ನೆರೆ ಜಿಲ್ಲೆ, ನನ್ನ ನೆರೆ ತಾಲೂಕಾ ನಿಲಂಗ ನಿನ್ನ ಬಂದು ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಹೊಲ ಹೊಲ ಓಡಾಡಿ ಆ ರೈತರಿಗೆ ಭರವಸೆ ಕೊಟ್ಟು ಹೋದ್ರು. ಒಂದು 2,000 ಕೋಟಿ ಪರಿಹಾರ ಕೊಡ್ತಕ್ಕಂಥ ಕೆಲಸ ಈ 2 ಜಿಲ್ಲೆಗೆ ನಾನು ಮಾಡ್ತೀನಿ ಅಂತ ಹೇಳಿ. ನೀವು ಪರಿಹಾರ ಎಷ್ಟು ಕೂಡ ನಂತರ ಅದು ತಾವು ಬರೇ ಬೆಂಗಳೂರಿಗೆ ಸೀಮಿತವಾಗದೆ ನಿಮ್ಮ ಎಲ್ಲ ಮಂತ್ರಿಗಳು ಬೆಂಗಳೂರಿನ ಮಂತ್ರಿಗಳಾಗದೆ ಈ ಭಾಗಕ್ಕೆ ಅವ್ರು ಬರಲಿ, ಹೊಲ ಹೊಲ ಒಡೆಯಾಡಿ ನೋಡ್ಲಿ, ರೈತರ ಪರಿಸ್ಥಿತಿ ಏನಾಗ್ಯದ ನೀವು ನಿಜವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ. ಮುಖ್ಯಮಂತ್ರಿಗಳೇ, ನಾನು ನೀರೊಳಗೆ ನಿಂತೀನಿ, ಮತ್ತೆ ಮಳೆ ಪ್ರಾರಂಭ ಅದ, ಮತ್ತೆ ಮಳೆ ನಿರಂತರ ಚಾಲು ಅದ. ಮುಖ್ಯಮಂತ್ರಿಗಳಿಗೆ ನನಗೆ ವಯಸ್ಸು 50, ಇಂಥ ಮಳೆ ಎಂದೂ ನಾನು ಬಂದಿದ್ದು ಎಂದೂ ನೋಡೇ ಇಲ್ಲ, ಅಷ್ಟು ಧಾರಾಕಾರ ಮಳೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಆ 1972ರ ಬರಗಾಲ ಇದಕ್ಕಿನ ಗುಣಪ ಅಂತ ಹೇಳ್ತಿರು. ಅಂತ ಹಸಿ ಬರಗಾಲ ನಮ್ಮ ಭಾಗ ಹಸಿ ಬರಗಾಲಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ತಾವು ನೋಡ್ರಿ, ನೀವು ಎಲ್ಲಿ ತನ ಹೋದ್ರು ಕೂಡ ಈ ರೀತಿ ತೊಗರಿ, ಈ ತೊಗರಿ ಬಿಟ್ರೆ ನಮ್ಮ ರೈತರಿಗೆ ಬದುಕೇ ಇಲ್ಲ. ಇದು ಒಂದೇ ನಮಗೆ ಏನಾರ ನಾಲ್ಕು ದುಡ್ಡು ಕೊಡ್ತಕ್ಕಂತ ಬೆಳೆ. ಬರೀ basavakalyana ಅಷ್ಟೇ ಅಲ್ಲ, ಹುಲ್ಸೂರು ಅಷ್ಟೇ ಅಲ್ಲ, ಬೀದರ್ ಜಿಲ್ಲೆ ಪರಿಸ್ಥಿತಿ ಇದೆ. ಎಲ್ಲೂ ನೀವು ಹೋರಿ, ಆ ಕಬ್ಬು ಒಂದು ಬಿಟ್ರೆ ಎಲ್ಲಾ ಬೆಳೆಗಳು ಈ ಸಲ ಸಂಪೂರ್ಣ ನಾಶ ಆಗಿ ಹೋಗಿದೆ. ರೈತರಿಗೆ ದಯಮಾಡಿ ಇನ್ನೇನು ಒಂದ್ ವೇಳೆ ತಾವು ಒಂದು ನಿಗದಿತ ಸಮಯದಲ್ಲಿ ತಾವಾಗಲಿ, ತಮ್ಮ ಸಂಬಂಧಪಟ್ಟಂತ ಕೃಷಿ ಸಚಿವರಾಗಲಿ, ಕಂದಾಯ ಇಲಾಖೆಯ ಅಧಿಕಾರಿಗಳಾಗಲಿ ತಾವು ಬಂದು ನೋಡಿ ಇಲ್ಲಿನ ಪರಿಸ್ಥಿತಿ, ಅಥವಾ ಶರಣು ಸಲಗರ್ ಇದು ಹೇಳಿದ್ದು ನಿಜಾನೋ ಅಥವಾ ಇಲ್ಲೋ, ಇಲ್ಲಿ ಎಷ್ಟು ಮಿಲಿಮೀಟರ್ ಮಳೆ ಬೇಕಾಗಿತ್ತು ವರ್ಷಕ್ಕ, ಎಷ್ಟು ಮಿಲಿಮೀಟರ್ ಮಳೆ ಜಾಸ್ತಿ ಆಗಿದೆ, ಅದೆಷ್ಟು ಜನರ ರೈತರು ಬದುಕು ಬರಡಾಗಿದೆ ಅಂತಕ್ಕಂಥದ್ದು ತಾವು ಒಂದು ವೇಳೆ ಬಂದು ನೋಡಿದ್ರೆ ಮಾತ್ರ ಮುಖ್ಯಮಂತ್ರಿಗಳೇ, ತಾವು ಇಲ್ಲಿ ಬಂದ್ರೆ ನೀವು ಕಣ್ಣೀರ್ ಹಾಕ್ತೀರಿ. ನನಗೆ ಗೊತ್ತದ, ತಾವು ಒಬ್ಬ ರೈತನ ಮಗ, ತಾವು ಬಡತನದ ಮನೆಯಿಂದ ಬಂದವರು. ನೀವು ಒಂದು ಕಡೆ ರೈತರಿಗೆ ಉಳಿಸ್ತಕ್ಕಂತ ಪ್ರಯತ್ನ ಮಾಡಿಲ್ಲ ಅಂದ್ರೆ ಯಾರು ರೈತರಿಗೆ ಉಳಿಸಬೇಕು? ಹಾಗಾಗಿ ನಾನು ನಿಮ್ಮ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ, ಒಂದು ವೇಳೆ ಈ ಸಲ ಬಂದು ನೀವು ನಮ್ಮ ರೈತರಿಗೆ ಸಮಂಜಸವಾದಂತ ಪರಿಹಾರ, ಎಲ್ಲ ರೈತರು ಈ ಸಲ ಇನ್ಶೂರೆನ್ಸ್ ಕಟ್ಟ್ಯಾರ, ನಾಲ್ಕಾರು ವರ್ಷದಿಂದ ಇನ್ಶೂರೆನ್ಸ್ ಕಟ್ಕೋತಾ ಬಂದಾರ, ಒಂದ್ ಇನ್ಶೂರೆನ್ಸ್ ಕಂಪನಿಯಿಂದ ರೈತರಿಗೆ ಇನ್ಶೂರೆನ್ಸ್ ಸಿಕ್ಕಿಲ್ಲ. ಆ ನಿಯಮಗಳು, ಸರ್ಕಾರದ ನಿಯಮಗಳು, ಆ ಇನ್ಶೂರೆನ್ಸ್ ಕಂಪನಿಯ ನಿಯಮಗಳು ರೈತರಿಗೆ ಕುತ್ತಿಗೆ ಒತ್ತಕ್ಕಂತ ನಿಯಮಗಳು ವಿನ ರೈತರಿಗೆ ಬದುಸ್ತಕ್ಕಂತ ಯಾವ ನಿಯಮಗಳು ಇಲ್ಲ. ಹಾಗೆ ಆ ನಿಯಮದೊಳಗೆ ಬದಲಾವಣೆ ಆಗ್ಬೇಕು. ಇನ್ಶೂರೆನ್ಸ್ ಕಂಪನಿದವ್ರು ಬರ್ತಾರ, ಇಲ್ಲಿ ಬರ್ತಾರ, ಅವರು ಈ ಪ್ಲಾಟ್ ಆಯ್ಕೆ ಮಾಡ್ಕೋತಾರ. ಈ ಸಲ ಏನ್ ಬೆಳೆ ಹಾಳಾಗ್ಯದ, ಅದಕ್ಕೆ ಅವ್ರು ಪರಿಹಾರ ಕೊಡ್ಬೇಕು. ಅವ್ರದ್ದು ಹಂಗಿಲ್ಲ. ಕ್ರಾಪ್ ಕಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ, 7 ವರ್ಷದಿಂದ ಮಾಡ್ತಾರೆ. 7 ವರ್ಷದಿಂದ ಮಾಡಿ ನೀವು ಇನ್ಶೂರೆನ್ಸ್ ಈ ರೈತರಿಗೆ ಕೊಟ್ಟು ಯಾವ ರೀತಿ ನ್ಯಾಯ ನೀವು ಕೊಡಬಹುದು? ಹಾಗಾಗಿ ದಯಮಾಡಿ ಆ ಮಾನದಂಡಗಳನ್ನ, ಆ ನಿಯಮಗಳನ್ನ ರೈತರ ಉತ್ತಮ ಬದುಕಿಗಾಗಿ, ರೈತರ ಮೇಲೆ ನಿಮಗೆ ಏನಾರ ಕಾಳಜಿ ಇದ್ದರ ದಯಮಾಡಿ ಬದಲಾವಣೆ ಮಾಡ್ರಿ. ಕೈಜೋಡಿಸಿ ವಿನಂತಿಯನ್ನ ಮಾಡ್ತೇನೆ ಸಮಸ್ತ basavakalyanaದ ರೈತರ ಪರವಾಗಿ, ಸಮಸ್ತ ಬೀದರ್ ಜಿಲ್ಲೆ ರೈತರ ಪರವಾಗಿ.
ಬಹುತೇಕ ನನ್ನ ಧ್ವನಿ, ನನ್ನ ಕಳಕಳಿ, ನನ್ನ ಆವಾಜ್ ನಿಮಗೆ ಮುಟ್ತದ ಅಥವಾ ಯಾವುದೇ ಅಧಿಕಾರಿಗಳು ಮಾಧ್ಯಮದ ಮುಖಾಂತರ ನಿಮಗೆ ಮುಟ್ತದ. ಯಾವ ರೀತಿ ತೊಗರಿ ನೀರಾಗ ನಿಂತದೋ ಇದೇ ರೀತಿ ನಮ್ಮ ರೈತರ ಬದುಕು ನೀರಾಗ ಮುಳುಗ್ ಹೋಗ್ಯದ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ಒಂದ್ ನಾಲ್ಕಾರು ದಿವಸಗಳಲ್ಲಿ ತಾವು ಬರ್ರಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು, ಅಥವಾ ನಿಮ್ಗೆ ಹೊಲ ಹೊಲ ನನ್ನಂಗ್ ನೋಡ್ಲಿಕ್ಕೆ ಆಗಲ್ಲ, ನಾನು ಹೋಗ್ತೀನಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು ತಾವು ವೀಕ್ಷಣೆ ಮಾಡ್ರಿ, ನಮ್ಮ ರೈತರ ಪರಿಸ್ಥಿತಿ ಏನದ ಅಂತಕ್ಕಂಥದ್ದು ತಾವು ನೋಡಿ ಆದಷ್ಟು ಬೇಗನೆ ಈ ರೈತರಿಗೆ ಭರವಸೆ ಕೊಡ್ರಿ. ನಿಮ್ ಹಿಂದೆ ನಾನಿದ್ದೀನಿ, ನಿಮಗ್ ಪರಿಹಾರ ಕೊಡ್ತೀನಿ, ನಿಮ್ಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ನೀವು ಬಂದು ಭರವಸೆ ಕೊಟ್ಟರೆ ಮಾತ್ರ ನಮ್ಮ ರೈತರು ಬದುಕಬಲ್ಲರು ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ನಾನು ಮತ್ತೊಮ್ಮೆ ನಿಮ್ಮ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ, ಆ ರೈತರಿಗೆ ಕಾಪಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಬೇಕು. ನಾನು ಒಬ್ಬನೇ ಬಂದಿಲ್ಲ, ಇನ್ನೂ ಸಾಕಷ್ಟು ಅಧಿಕಾರಿಗಳು, ತಾಲೂಕ್ ಪಂಚಾಯತಿಯ ಕಂದಾಯ ಇಲಾಖೆಯ ಸಾಕಷ್ಟು ಅಧಿಕಾರಿಗಳು, ಅವ್ರಿಗೆ ಒಳಗ್ ಬರ್ಲಕ್ ಬರ್ಲ ಅನ್ನೋ ಕಾರಣಕ್ಕೆ ಅವ್ರು ಬಂದಿಲ್ಲ. ನಾನೆಲ್ಲ ನನ್ನ ಟೀಮ್ ಜೊತೆ ಬಂದಿನಿ, ನಿಮ್ ಕೈ ಮುಗಿತೀನಿ. ಆದಷ್ಟು ಜಲ್ದಿ ನನ್ನ ಧ್ವನಿ ನಿಮಗೆ ಕೇಳ್ತದಂತ ಹೇಳಿ ತಿಳ್ಕೊತೀನಿ ನಾನು. ಆದಷ್ಟು ಬೇಗನೆ ಇವತ್ತ ನಮ್ಮ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು, ಕೃಷಿ ಸಚಿವರಾದಂತ ಚಲುವರಾಯಸ್ವಾಮಿ ಅವರಿಗೆ ಮುಂದೆ ಕಳಿಸ್ರಿ. ಇಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂತ ನೋಡ್ರಿ. ಮತ್ತೆ ಧಾರಾಕಾರ ಮಳೆ ಈ ಭಾಗದೊಳಗೆ ಕಳೆದ ಸಲ ಮೇ ತಿಂಗಳದೊಳಗ ಪ್ರಾರಂಭ ಆದಂತ ಮಳೆ ಇವತ್ತಿಗೂ ಮಳೆ ಪ್ರಾರಂಭದ, ಇವತ್ತಿಗೂ ಮಳೆ ಪ್ರಾರಂಭದ, ಸತತ 5 ತಿಂಗಳಿಂದ ಮಳೆ. ಹಾಗಾಗಿ ಆದಷ್ಟು ಬೇಗನೆ ಬಂದು ಈ ರೈತರಿಗೆ ಭರವಸೆ ಕೊಟ್ಟು, ಒಂದ್ ಎಕರೆಗೆ ನಾನು ಜಾಸ್ತಿ ಕೇಳ್ತಾ ಇಲ್ಲ, ಒಂದ್ ಎಕರೆಗೆ ಒಂದ್ 25,000 ಕೊಟ್ರ ನಮ್ಮ ರೈತರು ನಿಟ್ಟುಸಿರು ಬಿಡಬಹುದು, ಬದುಕಬಹುದು, ಸರ್ಕಾರದ ಮೇಲೆ ಭರವಸೆ ಇಟ್ಕೋಬಹುದು. ತಾವೇನಾದ್ರೂ ಮಾನ್ಯ ಮುಖ್ಯಮಂತ್ರಿಗಳೇ ಈ ಸಲ ಬಂದು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ, ಆ ಇನ್ಶೂರೆನ್ಸ್ ಕಂಪನಿಗಳಿಂದ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕೆಲಸ ತಾವೇನಾದ್ರೂ ಸಮರ್ಪಕವಾಗಿ ಮಾಡಿದ್ರ ನನ್ನ ಭಾಗದ ರೈತರಿಗೆ ತಾವು ದೇವರ ಕಾಣ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ನಿಮಗ ಸಮಸ್ತ ರೈತರ ಪರವಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ತಾವು ಆದಷ್ಟು ಬೇಗನೆ ಬಂದು ನನ್ನ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ. ಧನ್ಯವಾದಗಳು.